Koo Koo TV.
Parvatpura ಹಳ್ಳಿಯಲ್ಲಿ ಇಬ್ರು ಅಣ್ತಮ್ಮಂದ್ರಿದ್ರು. ಇಬ್ರು ಕೂಡ ರೈತರು ಮತ್ತೆ ಇಬ್ರು ಅವರ ಹೆಂಡತಿಯರ ಜೊತೆ ಇರ್ತಿದ್ರು. ಆದ್ರೆ ದೊಡ್ಡಣ್ಣ ಸೂರಜ್ ಚಿಕ್ಕವನು ಮನೀಶ್ ಮೇಲೆ ಹೊಟ್ಟೆ ಹುರಿ ಪಟ್ಕೊಳ್ತಿದ್ದ. ಮತ್ತೆ ಅವನು ಯಾವಾಗ್ಲೂ ಅವನ ಜಮೀನನ್ನ ಕಿತ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ ಇದ್ದ. ಸೂರಜ್ ಅವನ ಹೆಂಡತಿ ಕೋಯಲ್ ಜೊತೆ ಮತ್ತೆ ಮನೀಶ್ ಅವನ ಹೆಂಡತಿ ಖುಷ್ಬು ಜೊತೆ ಅವರವರ ಮನೆಯಲ್ಲಿದ್ರು. ಮನೆ ಒಂದೇ ಆಗಿತ್ತು, ಆದ್ರೆ ಅಲ್ಲಿ ಒಗ್ಗಟ್ಟನ್ನೋದು ಇರ್ಲೇ ಇಲ್ಲ. ಎರಡೂ ಪರಿವಾರಗಳು ಯಾವಾಗ್ಲೂ ಒಬ್ರಿಗೊಬ್ರಿಗೆ ವಿರುದ್ಧವಾಗೇ ಇದ್ವು. ಮನೀಶ್ ಅವನ ಹೆಂಡತಿ ಖುಷ್ಬು ಜೊತೆ ಹೊಲಕ್ ಹೋಗ್ತಾ ಇದ್ದ. ಆಗ ಅಲ್ಲಿಗೆ ಸೂರಜ್ ಅವನ ಹೆಂಡತಿ ಜೊತೆ ಬಂದು ಹೇಳ್ತಾನೆ,
ನಿನಗೆ ಗೊತ್ತಾ ಈ ಸಲ ನಮ್ಮ ಹೊಲದಲ್ಲಿ ಬೆಳೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ? ಈ ಸಲ ನಮ್ಮ ಹೊಲದಲ್ಲಿ ಚಿನ್ನದ ಬೆಳೆ ಬೆಳೆದಿದೆ. ನನಗಂತೂ ತುಂಬಾ ಸಂತೋಷ. ಆದರೆ ಇನ್ನೊಬ್ಬರು ಹೊಲದಲ್ಲಿ ಹೋಗಿ ನೋಡು, ಅವರಿಗೆ ಒಂದು ಧಾನ್ಯ ಕೂಡ ಸರಿಯಾಗಿ ಸಿಗಲ್ಲ.
ನನಗನ್ಸುತ್ತೆ ಅಣ್ಣ ಅವ್ರ ಹೊಲದಲ್ಲಿ ಈ ಬಾರಿ ಫಸಲು ಚೆನ್ನಾಗೇ ಆಗಿದೆ, ಅದಕ್ಕೆ ಇಷ್ಟೊಂದು ಬೀಗ್ತಾ ಇದ್ದಾರೆ. ಇದನ್ನ ಕೇಳಿ ಮನೀಶ್ ಮತ್ತೆ ಖುಷ್ಬು ಇಬ್ರು ಅವರ ಹೊಲಕ್ಕೆ ಹೋಗ್ತಾರೆ, ಬಹಳ ನಿರಾಶೆಗೊಂಡು.
ನಮ್ಮ ಹೊಲದಲ್ಲೂ ಬೆಳೆ ಚೆನ್ನಾಗೇ ಬಂದಿದೆ. ನಾವು ಪುನಃ ಬೆಳೆ ಬೆಳೆಸೋದಕ್ಕೆ ಇವಾಗಲಿಂದಲೇ ತುಂಬ ಕಷ್ಟಪಡಬೇಕು.
ಈ ಬಾರಿ ನಾವು ದುಬಾರಿ ಗೊಬ್ಬರನ ತಗೊಳ್ಳೋಣ, ಮತ್ತೆ ನಾನು ಕೂಡ ನಿಮ್ಗೆ ಸಹಾಯ ಮಾಡ್ತೀನಿ. ಇಬ್ರು ಅವರ ಮನೆಗಳಿಗೆ ಹೊರಟೋಗ್ತಾರೆ. ಮಾರನೇ ದಿನ ಮಂಡಿಯಲ್ಲಿ ಫಸಲಿಗೆ ಬೆಲೆ ಕಟ್ತಿರ್ತಾರೆ. ಬಹಳಷ್ಟು ರೈತರು ಅವರ ಫಸಲನ್ನ ತಗೊಂಡು ಅಲ್ಲಿಗೆ ಬಂದಿರ್ತಾರೆ. ಸೂರಜ್ ಮತ್ತೆ ಕೋಯಲ್ ಕೂಡ ಅಲ್ಲಿಗೆ ಬಂದಿದ್ರು. ನಿಮ್ ಫಸಲು ಇಷ್ಟೇ ಇಷ್ಟಿದೆ, ಇದನ್ನ ನೀನು ನನ್ಗೇ ಮಾರಬಹುದಲ್ವಾ? ಇದ್ರ ಬೆಲೆ ನಾನೇ ಕಟ್ತೀನಿ. ಅಕ್ಕ, ನಿಮ್ ಹೆಸರು ಬರೀ ಕೋಯಲ್, ಆದ್ರೆ ನಿಮ್ಮ ಮಾತುಗಳು ಬಹಳ ಕಠೋರ. ನಮ್ದೇನ್ ಲೆಕ್ಕಾಚಾರ ಇದೆ ಅದನ್ನ ನಾವು ನೋಡ್ಕೊಳ್ತೀವಿ. ಆಗ ಕೋಯಲ್ ಒಂಥರ ಮುಖ ಮಾಡ್ಕೊಂಡು ಹೊರಟ್ಬಿಡ್ತಾಳೆ. ಮತ್ತೆ ಖುಷ್ಬು ಅವಳ ಫಸಲಿಗೆ ಬೆಲೆ ಕಟ್ತಾ ಇರ್ತಾಳೆ.
ಅರೆ ಬನ್ನಿ ತಂಗಿ, ಈ ಸಲ ನಿಮ್ಮ ಬೆಳೆ ಹೇಗೆ ಬಂದಿದೆ? ನೋಡುವಾಗ ಚೆನ್ನಾಗಿರೋ ಥರನೇ ಅನಿಸ್ತಾ ಇದೆ.
ಏನ್ ಹೇಳಿ ಅಣ್ಣವ್ರೆ, ಈ ಬಾರಿ ಫಸಲು ಚೆನ್ನಾಗೇ ಆಗಿದೆ, ಆದ್ರೆ ಕಡಿಮೆ ಆಗಿದೆ. ಕಡ್ಲೆ ಬೆಳೆ ಈ ನಡುವೆ ಯಾರಿಡ್ತಾರೆ ಹೇಳಿ?
ಕಡಲೆ ಬೆಳೆ ಕಡಿಮೆಯಾಗಿ ಬೆಳೀತಿರೋದ್ರಿಂದನೇ ಇವಾಗ ಅದಕ್ಕೆ ಬೆಲೆ ತುಂಬ ಜಾಸ್ತಿ ಇದೆ.
ಇನ್ನೇನ್ ಖುಷ್ಬು ಅವಳ ಕಡ್ಲೆ ಬೆಳೆಗೆ ಅಲ್ಲಿ ಬೆಲೆ ಮಾತಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಕೋಯಲ್ನ ಅಕ್ಕಿಯ ಬೆಳೆಗೆ ಬೆಲೆ ಕಟ್ಟೇ ಬಿಡ್ತಾರೆ. ಅಕ್ಕಿಯ ಬೆಲೆ ನೋಡಿ ಸೂರಜ್ ಮತ್ತೆ ಕೋಯಲ್ಗೆ ನಿರಾಶೆ ಆಗ್ಬಿಡತ್ತೆ. ಆದ್ರೆ ಖುಷ್ಬು ಮತ್ತೆ ಮನೀಶ್ಗೆ ಕಡ್ಲೆಯ ಬೆಲೆ ಕಂಡು ಬಹಳ ಸಂತೋಷ ಆಗತ್ತೆ.
ನಾನು ಅವಾಗಲೇ ಹೇಳ್ದೆ, ಈ ಸಲ ನಾವು ಕೂಡ ಹೊಲದಲ್ಲಿ ಕಡಲೆಕಾಳು ಹಾಕೋಣ ಅಂತ. ಆದರೆ ನೀನು ನನ್ನ ಮಾತು ಕೇಳಲೇ ಇಲ್ಲ. ಇವಾಗ ನೋಡು, ನಮಗಿಂತ ಜಾಸ್ತಿ ಆ ಮನುಷ್ಯಗಿನೇ ಲಾಭ ಸಿಕ್ಕಿದೆ.
ಅರೆ, ಇದ್ರಲ್ಲಂತ ದೊಡ್ಡ ವಿಷಯ ಏನು? ಮುಂದಿನ ಬಾರಿ ನಾವು ಕಡ್ಲೆ ಬೆಳೆ ಬೆಳೆಯೋಣ, ಅದ್ರಲ್ಲೇನ್ ದೊಡ್ಡ ವಿಷಯ ಇದೆ? ಕೋಯಲ್ ಮತ್ತೆ ಸೂರಜ್ ಇಬ್ರೂ ಕಡ್ಲೆ ಬೆಳೆಗೆ ಎಲ್ಲ ತಯಾರಿ ನಡೆಸ್ತಾರೆ. ಈ ಕಡೆ ಮನೀಶ್ ಮತ್ತೆ ಖುಷ್ಬೂ ಕೂಡ ಕಡ್ಲೆ ಬೆಳೆಗೆ ತಯಾರಿ ನಡೆಸ್ತಾರೆ.
ಏನೇ ಕೇಳಿಸ್ತಿದೀಯಾ? ಈ ಸಲನೂ ನಾವು ಕಡಲೆಕಾಳು ಬೆಳೆನೇ ಹಾಕಬೇಕು. ಈ ಸಲನೂ ಅದರಲ್ಲಿ ನಮಗೆ ತುಂಬಾ ಲಾಭ ಸಿಗುತ್ತೆ.
ಕಾಲ ಹಾಗೆ ಉರುಳ್ತಿರತ್ತೆ. ಸೂರಜ್ ದುಬಾರಿ ಗೊಬ್ಬರಗಳನ್ನ ತಗೊಂಡು ಅವನ ಕಡ್ಲೆ ಬೆಳೆಗೆ ಹಾಕ್ತಾನೆ ಮತ್ತೆ ಅದನ್ನ ಬಹಳ ಚೆನ್ನಾಗಿ ನೋಡ್ಕೊಳ್ತಿರ್ತಾನೆ.
ನಾವು ನಮ್ಮ ಹೊಲದಲ್ಲಿ ನಾಲ್ಕು ಕಡೆನೂ ಮುಳ್ಳಿನ ಬೇಲಿ ಹಾಕಬೇಕು. ಇಲ್ಲಾಂದರೆ ಯಾವುದಾದ್ರೂ ಒಂದು ಪ್ರಾಣಿ ನಮ್ಮ ಹೊಲದಲ್ಲಿ ನುಗ್ಗಿ ಬೆಳೆಗಳನ್ನ ಅದು ನಾಶ ಮಾಡಿಬಿಡುತ್ತೆ.
ಇಲ್ಲ ರೀ, ನಾವು ಮೊದ್ಲೇ ಈ ಕಡ್ಲೆ ಬೆಳೆಗೆ ಬಹಳ ಖರ್ಚು ಮಾಡ್ಬಿಟ್ಟಿದೀವಿ. ಈಗ ನಾವು ಇನ್ನೂ ಖರ್ಚು ಮಾಡಕ್ಕಾಗಲ್ಲ.
ನಮ್ಮ ಹತ್ರ ಇವಾಗ ಇದನ್ನ ಬಿಟ್ಟರೆ ಬೇರೆ ದಾರಿ ಇಲ್ಲ ಕಣೆ. ಒಂದು ವೇಳೆ ಪ್ರಾಣಿಗಳು ಬೆಳೆಗಳನ್ನ ನಾಶ ಮಾಡಿದರೆ ನಮಗೆ ಏನು ಸಿಗುತ್ತೆ ಹೇಳು?
ನಿಮ್ ತಮ್ಮ ಮನೀಶ್ ಅಂತೂ ಯಾವ್ದೇ ತಂತಿ ಹಾಕೇ ಇಲ್ವಲ್ಲ, ನಾವ್ಯಾಕ್ ತಲೆ ಕೆಡ್ಸ್ಕೋತೀವಿ? ಮನೀಶ್ ಕೂಡ ಅವನ ಬೆಳೆನ ಬಹಳನೇ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಪ್ರತಿ ರಾತ್ರಿ ಅವನು ಅವನ ಹೊಲದ ಹತ್ರನೇ ಮಲಗ್ತಿದ್ದ.
ಈ ಸಲ ನಾನು ನನ್ನ ಬೆಳೆಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ಈ ಸಲ ಕಡಲೆಕಾಳು ಮಾರಿ ಸಿಕ್ಕಿದ ಹಣದಲ್ಲಿ ನಾನು ಒಂದು ವರ್ಷ ಮನೆನ ನೋಡ್ಕೊಳ್ಬೋದು.
ನಮ್ಮೆಲ್ಲ ಆಸೆಗಳು ಈಡೇರುತ್ತೆ ರೀ. ನಾವಿನ್ನೂ ಕಷ್ಟಪಡೋಣ, ಬೆಳೆ ಕಟಾವ್ ಮಾಡಿ ಮಂಡಿಯಲ್ಲಿ ಮಾರ್ಬಿಡೋಣ. ಸೂರಜ್ ಮನೀಶ್ನ ಹೊಲ ನೋಡ್ದಾಗ ಕಕ್ಕಾಬಿಕ್ಕಿ ಆಗ್ಬಿಟ್ಟಿರ್ತಾನೆ. ಮನೀಶ್ನ ಹೊಲದಲ್ಲಿ ಕಡ್ಲೆ ಬೆಳೆ ಚಿನ್ನದ ಹಾಗೆ ಹೊಳಿತಾ ಬಹಳ ಚೆನ್ನಾಗಿ ಬೆಳ್ದಿರತ್ತೆ. ಇದನ್ನೆಲ್ಲ ನೋಡ್ಕೊಂಡು ಅವನು ಅವನ ಹೆಂಡತಿ ಕೋಯಲ್ ಹತ್ರ ಹೋಗ್ತಾನೆ ಮತ್ತವಳಿಗೆ ಎಲ್ಲ ವಿಷಯ ಹೇಳ್ತಾನೆ.
ನಾನು ಇವತ್ತೇ ಹೋಗಿ ತಮ್ಮನ ಹೊಲದಲ್ಲಿ ನೋಡ್ಕೊಂಡು ಬಂದೆ. ನಮ್ಮ ಹೊಲದಲ್ಲಿ ಬರೋದಕ್ಕಿಂತ ಅವ್ರ ಹೊಲದಲ್ಲಿ 10 ಪಟ್ಟು ಜಾಸ್ತಿ ಕಡಲೆಕಾಳು ಬರ್ತಾ ಇದೆ. ಆದರೆ ಅದು ಹೇಗೆ ಸಾಧ್ಯ? ನನಗೆ ಅರ್ಥನೇ ಆಗ್ತಾ ಇಲ್ಲ. ಆದರೆ ಈ ಮಾತಂತೂ ನಿಜ.
ಆದ್ರೆ ಅದ್ ಹೇಗಾಗತ್ತೆ? ದುಬಾರಿ ಗೊಬ್ಬರ ಹಾಕಿಲ್ಲ, ಮತ್ತೆ ಯಾರೂ ನೋಡ್ಕೊಳ್ತಾ ಇಲ್ಲ. ಆದ್ರೆ ಹೇಗೆ ಇಷ್ಟೊಂದು ಒಳ್ಳೆ ಬೆಳೆ ಹೇಗಾಗತ್ತೆ ಹೇಳಿ? ನನಗವಳ ಮಾತುಗಳು ಕೇಳಕ್ಕಾಗೋದಿಲ್ಲ. ನೀವ್ ಏನಾದ್ರೂ ಮಾಡ್ಲೇಬೇಕು ರೀ.
ತಡಿ ತಡಿ, ನನ್ನ ಹತ್ರ ಒಂದು ಐಡಿಯಾ ಇದೆ. ನನಗೆ ಗೊತ್ತಿರೋ ಒಬ್ಬ ಮಾಂತ್ರಿಕ ಇದ್ದಾನೆ. ಅವನು ಖಂಡಿತ ಇದಕ್ಕೊಂದು ದಾರಿ ಹೇಳ್ತಾನೆ. ಹೆದರ್ಬೇಡ, ಆ ಮನೀಶ್ ನಾಶವಾಗುವ ಕಾಲ ಹತ್ರದಲ್ಲೇ ಇದೆ.
ಸೂರಜ್ ಮತ್ತೆ ಕೋಯಲ್ ಇಬ್ರು ತಾಂತ್ರಿಕನ ಹತ್ರ ಹೋಗ್ತಾರೆ ಮತ್ತೆ ಅವನ ಹತ್ರ ಈ ಸಮಸ್ಯೆಗೆ ಪರಿಹಾರ ಕೇಳ್ತಾರೆ.
ಗೊತ್ತಾಯ್ತು ಗೊತ್ತಾಯ್ತು. ಇಲ್ಲಿ ನೋಡಿ ಮಕ್ಕಳೇ, ನೀವು ಬಂದಿರೋ ವಿಷಯ ಏನು ಅನ್ನೋದು ನನಗೆ ಅರ್ಥ ಆಗಿದೆ. ನಾನು ನಿಮಗೊಂದು ಮದ್ದು ಕೊಡ್ತೀನಿ. ಅದನ್ನು ತಗೊಂಡೋಗಿ ನಿಮ್ಮ ತಮ್ಮನ ಹೊಲದಲ್ಲಿ ಹಾಕಿ, ಎಲ್ಲ ಬೆಳೆಗಳು ನಾಶವಾಗುತ್ತೆ. ಆ ಬೆಳೆಗಳೆಲ್ಲ ಕಬ್ಬಿನ ಥರ ಬದಲಾಗುತ್ತೆ.
ತಾಂತ್ರಿಕ್ ಸೂರಜ್ಗೆ ಒಂದು ಔಷಧಿ ಕೊಟ್ಟ ಮತ್ತೆ ಅದನ್ನ ಮನೀಶ್ನ ಹೊಲಕ್ಕೆ ಹಾಕಕ್ ಹೇಳ್ತಾನೆ.
ನಾನು ಹಾಗೇನೇ ಮಾಡ್ತೀನಿ.
ಮತ್ತೆ ರಾತ್ರಿ ಆಗ್ತಾ ಇದ್ದಾಗೆ ಸೂರಜ್ ಮನೀಶ್ನ ಹೊಲಕ್ಕೆ ಆ ಔಷಧಿಗಳನ್ನ ಎಲ್ಲ ಕಡೆ ಹಾಕ್ತಾನೆ. ಬೆಳಿಗ್ಗೆ ಮನೀಶ್ ಕಣ್ಬಿಟ್ಟು ನೋಡ್ದಾಗ ಅವನ ಹೊಲದಲ್ಲಿರೋ ಬೆಳೆ ಎಲ್ಲ ಹಾಳಾಗೋಗಿರತ್ತೆ. ಅವನು ಅಲ್ಲೇ ಕೂತು ಅಳ್ತಾ ಇರ್ತಾನೆ.
ಅಯ್ಯೋ ದೇವ್ರೇ, ಏನಿದು? ನನ್ನ ಬೆಳೆ ಕಬ್ಬಿನ ಥರ ಆಗಿದೆ. ಅಯ್ಯೋ ದೇವ್ರೇ, ನಾನಿನ್ನು ಏನು ಮಾಡೋದು? ಒಂದು ವರ್ಷ ನನ್ನ ಮನೆನ ಹೇಗೆ ನಡೆಸೋದು? ಖುಷ್ಬು, ಖುಷ್ಬು, ಇಲ್ಲಿಗೆ ಬಂದು ನೋಡು, ಬಂದು ನೋಡೆ ನಮ್ಮ ಬೆಳೆಗಳಿಗೆ ಏನಾಗಿದೆ ಅಂತ.
ಮನೀಶ್ ಈ ರೀತಿ ಅಳ್ತಾ ಇರೋದನ್ನ ನೋಡಿ ಅಲ್ಲಿ ಪೂರ್ತಿ ಹಳ್ಳಿನೇ ಬಂದ್ಬಿಡತ್ತೆ. ಜೊತೆಗೆ ಸೂರಜ್ ಮತ್ತೆ ಕೋಯಲ್ ಕೂಡ. ಈ ರೀತಿ ಎಲ್ಲ ಯಾಕಾಯ್ತು? ನಿನ್ನೆ ರಾತ್ರಿವರೆಗೂ ನಮ್ಮ ಬೆಳೆ ಬಹಳನೇ ಚೆನ್ನಾಗಿತ್ತಲ್ಲ, ನಾನೇ ಖುದ್ದಾಗ್ ನೋಡಿದೀನಿ. ಮತ್ತೆ ನಾವೀಗೇನ್ ಮಾಡೋದು? ಅವರ ಕಡ್ಲೆ ಬೆಳೆನ ನೋಡಿ ಸೂರಜ್ ಮತ್ತೆ ಕೋಯಲ್ ಬಹಳ ಸಂತೋಷ ಪಡ್ತಾರೆ ಮತ್ತೆ ಹೇಳ್ತಾರೆ,
ಅರೆ ಪರವಾಗಿಲ್ಲ ತಮ್ಮ, ಸ್ವಲ್ಪ ದಿನಕ್ಕೆ ಬೇಕಾದರೆ ನಾನು ಕಡಲೆಕಾಳನ್ನ ಕೊಡ್ತೀನಿ, ಅಡುಗೆ ಮಾಡಿ ತಿನ್ನು.
ಈಗೇನ್ ಮಾಡಕ್ಕಾಗತ್ತೆ ಖುಷ್ಬು ತಂಗಿ, ಈಗ ಅಳೋದ್ ನಿಲ್ಸು, ಮತ್ತೆ ನಮ್ ಮನೆಗ್ ಬಂದು ಕಡ್ಲೆ ತಿನ್ಬಿಡು. ನಾನೆಲ್ಲ ಅಳ್ತಾ ಇದ್ದೀನಿ, ನಮ್ ಬೆಳೆಗಳಿಗೆ ಏನೇ ಆಗ್ಲಿ ನಾನಂತೂ ನಿಮ್ ಮನೆಗ್ ಬಂದು ಊಟ ಮಾಡಲ್ಲ, ನೀವದ್ರ ಬಗ್ಗೆ ಯೋಚಿಸ್ಬೇಡಿ. ಇಲ್ಲಿ ಇವರೆಲ್ಲರ ಜಗಳಗಳನ್ನ ನೋಡಿ ಗೌಡ್ರು ನಕ್ಕೊಂಡ್ ಬಂದು ಹೀಗೆ ಹೇಳ್ತಾರೆ.
<laughs> ಅರೆ ಮನೀಶ್, ಇದರಲ್ಲಿ ಹಲೋದಕ್ಕೆ ಏನಿದೆ? ನೀನು ಸಂತೋಷ ಪಡಬೇಕು. ಆದರೆ ಹೇಗೆ ಈ ಬೆಳೆನ ಯಾರು ತಗೊಳ್ತಾರೆ? ನೀನು ಹೀಗೆ ಯೋಚನೆ ಮಾಡು. ಕಡಲೆಕಾಳಿದ್ರೆ ನಿನಗೆ ಸ್ವಲ್ಪನೇ ಹಣ ಸಿಗೋದು. ಆದರೆ ಇವಾಗ ನಿನ್ನ ಹೊಲದಲ್ಲಿ ಕಬ್ಬಿನ ಇದೆ. ಇವಾಗ ಮಾರ್ಕೆಟಲ್ಲಿ ಕಬ್ಬಿಣಕ್ಕೆ ಎಷ್ಟು ಬೆಲೆ ಇದೆ ಅಂತ ನಿನಗೆ ಗೊತ್ತಿಲ್ವಾ? ನೀನು ಈ ಕಬ್ಬಿಣನ ಮಾರಿದ್ರೆ ಇಲ್ಲಿ ನೀನೇ ದೊಡ್ಡ ಶ್ರೀಮಂತನಾಗ್ತೀಯ. ನಿಜವಾಗ್ಲೂಣ? ಆದರೆ ಈ ಕಬ್ಬಿಣನ ತಗೊಳ್ಳೋ ಥರ ನಿಮಗೆ ಯಾರಾದರೂ ಗೊತ್ತಿರೋರು ಇದ್ದಾರಾ? ಅರೆ ನನಗೆ ಗೊತ್ತು, ನೀನು ಬೇಜಾರು ಮಾಡ್ಕೊಳ್ಬೇಡ, ಸಂತೋಷವಾಗಿರು. ಇದನ್ನ ಹೇಗೆ ಮಾರಬೇಕೋ ಹಾಗೆ ಮಾರ್ತೀನಿ.
ಗೌಡ್ರು ಹೇಳಿದ್ದಕ್ಕೆ ಮನೀಶ್ ಅವನ ಕಬ್ಬಿಣದ ಕಡ್ಲೆಯನ್ನ ಮಾರ್ಬಿಡ್ತಾನೆ ಮತ್ತೆ ಬಹಳ ಸುಖವಾಗಿರ್ತಾ ಇದ್ದ. ಆದ್ರೆ ಆ ಕಡೆ ಸೂರಜ್ ಮತ್ತೆ ಕೋಯಲ್ನ ಕಡ್ಲೆ ಮಂಡಿಯಲ್ಲಿ ಬಹಳ ಕಡಿಮೆ ಬೆಲೆಗೆ ಮಾರಾಟವಾಗುತ್ತೆ. ಅವ್ರು ಮಾಡಿದ್ದಕ್ಕೆ ಅವ್ರಿಗೆ ಪಾಠ ಕಲ್ತ್ರು. ಮನೀಶ್ ಮತ್ತೆ ಖುಷ್ಬು ದೊಡ್ಡ ಮನೆ ಕೂಡ ಕಟ್ಕೊಂಡ್ರು ಮತ್ತೆ ಖುಷಿ ಖುಷಿಯಾಗಿ ಕೂಡ ಇದ್ರು.
ರಾಣಿಗಂಜ್ ಅಂತ ಒಂದು ಊರಿತ್ತು. ಊರಿಗೆ ಬರೀ ರಾಣಿಗಂಜ್ ಅಂತ ಹೆಸರಿತ್ತಷ್ಟೇ. ಯಾಕಂದ್ರೆ ಅಲ್ಲಿಯ ಜಮೀನ್ದಾರ ತುಂಬಾನೇ ಕೆಟ್ಟವನು ಹಾಗೂ ಪಾಪಿಯಾಗಿದ್ದ. ಜನರ ದುಡ್ಡನ್ನ ಹೊಡೆಯೋದು ಅವನ ಕೆಲಸ ಅಲ್ಲ, ಅದೇ ಅವನ ಜೀವನವಾಗಿತ್ತು.
ಯಜಮಾನ್ರೆ, ಇದು ನಾನು ಮಾರಿರೋಂಥ ಜಮೀನಲ್ಲಿ ಉಳ್ದಿರೋಂಥ ದುಡ್ಡು. ಉಳ್ದಿರೋ ಜಮೀನನ್ನ ಈಗಾಗ್ಲೇ ನಾವು ನಿಮ್ಮ ಹತ್ರ ಗೆರ್ವೆ ಇಟ್ಟಿದ್ದೀವಿ ಯಜಮಾನ್ರೇ.
ಮತ್ತೆ ಆ ಜಮೀನನ್ನ ಯಾರಿಗ್ ಮಾರದ್ರಿ? ನನಗ್ಯಾಕೆ ಮಾರಲಿಲ್ಲ?
ನಾನು ಆ ಜಮೀನನ್ನ ನಿಮ್ಮ ಚಿಕ್ಕ ತಮ್ಮ ರುದ್ರ ಠಾಕೂರ್ಗ್ ಮಾರ್ದೆ.
ನನಗೇನು ಹೇಳ್ಬೇಡ, ನನಗೆ ನನ್ನ ಹಣ ಕೊಡು ಅಷ್ಟೇ. ಇಲ್ಲ ಅಂದ್ರೆ ನಾನು ನಿನ್ನ ಕುಟುಂಬದವರಿಂದ ನಮ್ಮ ಮನೆ ಕೆಲಸನೆಲ್ಲ ಮಾಡಿಸ್ಕೊಂಡ್ಬಿಡ್ತೀನಿ.
ಯಜಮಾನ್ರೆ, ನನ್ ಮೇಲೆ ದಯೆ ತೋರಿಸಿ. ಈಗ ನನ್ನ ಹತ್ರ ದುಡ್ಡು ಇಲ್ಲ, ಮನೆನೂ ಉಳ್ದಿಲ್ಲ ಯಜಮಾನ್ರೆ, ಜಮೀನು ಉಳ್ದಿಲ್ಲ. ಹೇಳ್ಕೊಳ್ಳೋದಿಕ್ಕೆ ಕೇವಲ ಒಂದು ಕುಟುಂಬ ಉಳ್ದಿತ್ತು. ಅವರನ್ನು ಕೂಡ ಇವಾಗ ಬಂದಿಯನ್ನಾಗಿ ಮಾಡಿ ಕೆಲಸ ಮಾಡಿಸ್ಬೇಕು ಅಂತಿದ್ದೀರಾ.
ಕರ್ಕೊಂಬನ್ನಿ, ಇವನ್ ದೊಡ್ಡ ಮಗನನ್ನ ನಮ್ಮನೆಗೆ ಕೆಲಸ ಕರ್ಕೊಂಬನ್ನಿ. ಇವಳು ಎಲ್ಲ ದುಡ್ಡನ್ನ ಕೊಟ್ಮೇಲೆ ಇವಳ ಮಗನನ್ನ ನಾವು ಬಿಟ್ಬಿಡೋಣ. ಜಮೀನ್ದಾರನನ್ನ ಕಂಡ್ರೆ ಊರ್ನವರಿಗೆ ಎಷ್ಟು ಭಯ ಇತ್ತು ಅಂದ್ರೆ, ಜಮೀನ್ದಾರ ನಡೆದ ಹಾದಿಯಲ್ಲೆಲ್ಲ ಜನರು ತಮ್ಮ ಮನೆಯ ಬಾಗಿಲು ಹಾಗೂ ಕಿಟಕಿಯನ್ನ ಮುಚ್ಚುತ್ತಿದ್ರು. ಈ ಜಮೀನ್ದಾರನ ಕೈಯಿಂದ ನಮಗ್ ಬಿಡುವು ಯಾವಾಗ ಸಿಗುತ್ತೇನೋ. ರಾತ್ರಿಯ ನಿದ್ದೆ ಹಾಗೂ ಹಗಲಿನ ಖುಷಿ ಎಲ್ಲ ಹಾಳಾಗೋಯ್ತು.
ಕೊನೆ ಸಲ ನಾನು ಯಾವಾಗ ಮಲಗಿದ್ದೆ ಅನ್ನೋದೇ ನನಗ್ ನೆನಪಿಲ್ಲ.
ಕೊನೆಯದಾಗಿ ನಾನು ನನ್ನ ತಾಯಿಯ ಮಡಿಲಲ್ಲಿ ಮಲಗಿದ್ದೆ. ತುಂಬಾ ಹೊತ್ತು ಮಲಗಿದ್ದೆ. ನನಗೆ ಎಚ್ಚರನೇ ಆಗ್ತಾ ಇರಲಿಲ್ಲ, ಅಷ್ಟೊಂದು ನಿದ್ದೆ ಮಾಡಿದ್ದೆ. ಆದ್ರೆ ಇವಾಗ 3-4 ದಿನದಿಂದ ನಾನು ನಿದ್ದೆನೇ ಮಾಡಿಲ್ಲ. ಮತ್ತೆ ಆ ಥರ ನಿದ್ದೆನ ನಾನು ಯಾವತ್ತು ಮಾಡ್ತೀನೋ ಗೊತ್ತಿಲ್ಲ.
ನಿಮ್ ಪರಿಸ್ಥಿತಿ ನನಗೆ ಖಂಡಿತ ಅರ್ಥ ಆಗ್ತಾ ಇದೆ. ಆದಷ್ಟು ಬೇಗ ಏನಾದ್ರೂ ಪರಿಹಾರನ ನಾವು ಹುಡುಕ್ಲೇಬೇಕಾಗತ್ತೆ ರೀ. ಯಾಕೆ ನಾವೆಲ್ಲ ಹಳ್ಳಿ ಜನಗಳು ಸೇರಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಬಾರ್ದು?
ನೀನ್ ಸರಿಯಾಗಿ ಹೇಳ್ತಾ ಇದೀಯಾ. ನಾವು ಊರ್ನವರೆಲ್ಲ ಸೇರ್ಕೊಂಡು ಆ ದುಷ್ಟನಿಗೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಬೇಕು. ಆವಾಗಲೇ ಎಲ್ಲ ಸರಿಯಾಗಬಹುದು. ಅವನು ಇರಬೇಕಾಗಿರೋದು ಆ ಜೈಲಲ್ಲೇ. ವೈಕುಂಠ ಊರಿನ ಜನರನ್ನೆಲ್ಲ ಒಟ್ಟಿಗೆ ಸೇರಿಸ್ತಾನೆ ಹಾಗೂ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಅಲ್ಲಿಗೆ ಹೋಗಿ ವೈಕುಂಠ ತಮ್ಮ ಎಲ್ಲ ಸಮಸ್ಯೆಯನ್ನ ಹೇಳ್ಕೋತಾನೆ.
ನೋಡಿ, ಇದರಲ್ಲಿ ನಾನು ನಿಮಗೆ ಯಾವ ಸಹಾಯನೂ ಮಾಡೋಕ್ಕಾಗಲ್ಲ. ಆ ಜಮೀನ್ದಾರನ್ಗೆ ತುಂಬ ದೊಡ್ಡ ದೊಡ್ಡ ಜನಗಳೆಲ್ಲ ಗೊತ್ತು. ನನ್ನನ್ನ ಮತ್ತೆ ಪೂರ್ತಿ ಈ ಡಿಪಾರ್ಟ್ಮೆಂಟ್ನೇ ಕೆಲಸದಿಂದ ತೆಗೆದು ಏನ್ ಬೇಕಾದ್ರೂ ಮಾಡಬಹುದು ಅವನು.
ದಯವಿಟ್ಟು ನೀವು ಹೀಗೆಲ್ಲ ಮಾಡಕ್ ಹೋಗ್ಬೇಡಿ, ನಮ್ಮನ್ನ ನಮ್ಮ ಪಾಡಿಗೆ ಬಿಟ್ಬೇಡಿ. ಊರಿನವರು ಕೂಡ ಅಲ್ಲಿಂದನೂ ನಿರಾಶೆಗೊಳಗಾಗಿ ಹೋಗ್ತಾರೆ. ಆದರೆ ಊರಿನವರು ಕಂಪ್ಲೇಂಟ್ ಕೊಟ್ಟಿರುವ ವಿಷಯ ಠಾಕೂರ್ ಜಮೀನ್ದಾರನಿಗೆ ಗೊತ್ತಾಗುತ್ತೆ. ಹಾಗೂ ಅವನು ಎಲ್ಲರಿಗೂ ಹೇಳ್ತಾನೆ, ನಾನು ಕೇಳ್ಪಟ್ಟೆ ನೀವೆಲ್ಲ ಊರ್ನವರು ನನಗೆ ಕಂಪ್ಲೇಂಟ್ ಕೊಡೋದಕ್ಕೆ ಪೊಲೀಸ್ ಸ್ಟೇಷನಿಗೆ ಹೋಗಿದ್ರಂತೆ, ಹೌದಾ? ಮತ್ತೆ ಯಾರೆಲ್ಲ ಹೋಗಿದ್ರೋ ಅವ್ರ ಹೆಸರು ಕೂಡ ನನಗೆ ಗೊತ್ತಾಗಿದೆ. ಏನಪ್ಪಾ ವೈಕುಂಠ್? ಯಜಮಾನ್ರೆ, ನಾನಂತೂ ನನ್ನ ತಾಯಿಯ ಒಡವೆಗಳು ಕಳ್ತನಾಗಿತ್ತು, ಅದನ್ನೇ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದೆ. ಹಾ, ನಾನು ಕೇಳ್ಪಟ್ಟೆ ನಿನ್ನ ತಾಯಿಗೆ ಯಾವಾಗಲೂ ಆರೋಗ್ಯ ತಪ್ಪಿರುತ್ತೆ ಅಂತ. ಇಲ್ಲಿ ಕೇಳಿ, ಹೋಗಿ ಇವನ ತಾಯಿಯನ್ನ ಹೊರ ಕರ್ಕೊಂಬನ್ನಿ, ಅವರಿಗೆ ಚಿಕಿತ್ಸೆನ ನಾನು ಕೊಡ್ತೀನಿ. <laughs> ಜಮೀನ್ದಾರ ತನ್ನ ಹುಡುಗರಿಗೆ ಹೇಳಿ ವೈಕುಂಠನ ತಾಯಿಯನ್ನ ಹೊರ ಕರ್ಕೊಂಬರೋದಕ್ಕೆ ಹೇಳ್ತಾನೆ. ಒಂದ್ ವೇಳೆ ನಾನ್ ನಿನಗೆ ಹೊರಗಡೆ ಒದ್ದು ಕಳಿಸಿದ್ರೆ ನಿನ್ನ ಎಲ್ಲ ಸಮಸ್ಯೆ ನಿವಾರಣೆ ಆಗುತ್ತೆ. ಜಮೀನ್ದಾರ ಇಷ್ಟನ್ನ ಹೇಳಿ ವೈಕುಂಠನ ತಾಯಿಯನ್ನ ತಳ್ಬಿಡ್ತಾನೆ. ಅಮ್ಮ, ನಿನಗೇನೂ ಆಗಿಲ್ಲ ಅಲ್ವಾ?
ನಮ್ಮಂಥ ಬಡವ್ರಿಗೆ ತೊಂದರೆ ಕೊಟ್ಟು ನಿನಗೆ ತುಂಬ ಖುಷಿ ಆಗ್ತಿದೆ ಅಲ್ವಾ? ನೋಡ್ತಾ ಇರು, ಈ ಬಡವ್ರ ಭಾರ ಖಂಡಿತ ನಿನ್ ತಲೆ ಮೇಲೆ ಬಂದು ಬಿಡತ್ತೆ. ಆಮೇಲೆ ನೀನು ತಲೆ ತಗ್ಗಿಸ್ಬೇಕಾಗತ್ತೆ. ನಾನಾ ಭಗವತಿ ಮಾತೆ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ಹೋಗು, ನನ್ನ ಶಾಪ ಇದೆ ನಿನ್ನ ಮೇಲೆ.
ಜೀವನ ಪೂರ್ತಿ ನೀನು ಗೂನಾಗೆ ಬದುಕ್ತ್ಯಾ.
ಆ ಮುದುಕಿ ಇಷ್ಟನ್ನ ಹೇಳಿದ ತಕ್ಷಣ ಜೋರಾಗಿ ಗುಡುಗು ಬಡಿಯುತ್ತೆ, ಜೋರಾಗಿ ಗಾಳಿ ಬೀಸಕ್ ಶುರು ಆಗುತ್ತೆ. ಮತ್ತೆ ದೊಡ್ಡದಾದ ಒಂದು ಬೆಳಕು ಬರುತ್ತೆ. ಅದು ನೇರವಾಗಿ ಜಮೀನ್ದಾರನ ಮೇಲೆ ಬೀಳುತ್ತೆ. ಅದರಿಂದ ಅವನು ಗೂನ ಆಗ್ಬಿಡ್ತಾನೆ. ಇದೇನು ಹೀಗೆಲ್ಲ ಆಗಕ್ ಹೇಗ್ ಸಾಧ್ಯ? ಅಯ್ಯೋ ಇಲ್ಲ, ನನ್ ಗೂನ ಆಗಕ್ ಇಷ್ಟ ಇಲ್ಲ, ಇಲ್ಲ. ಗೂನ ಆಗಿದ ತಕ್ಷಣ ಜಮೀನ್ದಾರ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಹಾಗೂ ಊರ್ನವರು ಅವನು ಗೂನ ಆಗಿರೋದನ್ನ ನೋಡಿ ಆಶ್ಚರ್ಯ ಪಡ್ತಾರೆ. ನನ್ ಜೊತೆಗಿದೇನಾಗೋಯ್ತು, ಎಂತ ಅನ್ಯಾಯ ಆಗೋಯ್ತು ನನಗೆ, ಅಯ್ಯೋ ದೇವ್ರೆ, ಇದೇನಾಗೋಯ್ತು ನನಗೆ ದೇವ್ರೇ.
ಇದೆಲ್ಲ ನೀವು ಮಾಡಿರೋಂಥ ಪಾಪ ಮತ್ತೆ ಅಧರ್ಮದ ಫಲ ಅಷ್ಟೇ.
ಜನರಿಂದ ಸ್ವಲ್ಪ ಹಣ ಅಷ್ಟೇ ನಾನು ತಗೊಂಡಿರೋದು, ಅದಕ್ಕೆ ಇಷ್ಟೊಂದು ದೊಡ್ಡ ಶಾಪ ನಾನು ಹೇಗ್ ಸಹಿಸ್ಲಿ? ಅಯ್ಯೋ ದೇವ್ರೇ.
ಇದು ಕೇವಲ ದುಡ್ಡಿಂದಲ್ಲ, ಬಡವ್ರ ಹತ್ರ ನೀವು ಪ್ರತಿಯೊಂದನ್ನು ಕಿತ್ಕೊಂಡು ತಿಂದಿರೋದಕ್ಕೆ ಇವತ್ತು ನೀವು ಈ ಫಲನ ಅನುಭವಿಸ್ತಾ ಇದ್ದೀರಾ. ನಿಮಗ್ ತಾಗಿರೋಂಥ ಈ ಶಾಪ ನನಗೆ ನನ್ನ ಮಕ್ಕಳಿಗೆ ತಾಗದೇ ಇರ್ಲಿ. ಅದಕ್ಕೆ ನಾನ್ ನಿಮ್ಮನ್ನ ಬಿಟ್ಬಿಟ್ಟು ಹೊರಟೋಗ್ತಾ ಇದ್ದೀನಿ. ನನ್ನ ಮಕ್ಕಳನ್ನ ನನ್ನ ಜೊತೆನೆ ಕರ್ಕೊಂಡು ಹೋಗ್ತೀನಿ.
ಜಮೀನ್ದಾರ ಗೂನ ಆಗಿರುವ ಕಾರಣಕ್ಕೆ ಅವನ ಪತ್ನಿ ತನ್ನ ಮಗನನ್ನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಜಮೀನ್ದಾರನ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿರುತ್ತೆ. ತುಂಬಾ ತಿಂಗಳು ಕಳೀತಾ ಹೋಗುತ್ತೆ. ಹಾಗೂ ಇಷ್ಟರಲ್ಲೇ ಆ ಗೂನ ತನ್ನ ಎಲ್ಲ ವೈದ್ಯರು ಹಾಗೂ ಉಳಿದಂತಹ ಎಲ್ಲ ಡಾಕ್ಟರ್ ಹತ್ರ ಅವನಿಗಾಗಿರುವುದಕ್ಕೆ ಚಿಕಿತ್ಸೆಯನ್ನ ಕೇಳ್ತಾನೆ. ಇದಕ್ಕೆ ಯಾವುದೇ ಚಿಕಿತ್ಸೆ ಇರ್ಬೋದು ಅಂತ ನಂಗೆ ಅನ್ನಿಸ್ತಿಲ್ಲ. ನಿನಗಾಗಿರೋ ಈ ಗೂನ ಬಹುಶಃ ಯಾವತ್ತೂ ಸರಿಯಾಗಲ್ಲ ಅನ್ಸುತ್ತೆ. ಹೀಗೆಲ್ಲ ಹೇಳ್ಬೇಡಿ, ನನಗೆ ನನ್ನ ತಪ್ಪಿನ ಅರಿವು ಆಗಿದೆ. ಇದಕ್ಕೆ ಯಾವ್ದಾದ್ರೂ ಉಪಾಯ ಇರ್ಬೇಕಲ್ವಾ? ಇದಕ್ಕಂತೂ ಯಾರು ನಿನಗೆ ಸಹಾಯ ಮಾಡಕ್ಕಾಗಲ್ಲ. ಆದ್ರೆ ಯಾರ ಕಾರಣದಿಂದ ನಿನಗೆ ಹೀಗಾಗಿದೆಯೋ ನೀನು ಅವ್ರ ಹತ್ರ ಹೋಗಿ ನೀನ್ ಮಾಡಿರೋದಕ್ಕೆ ಕ್ಷಮೆ ಕೇಳು. ಆವಾಗ ನೀನು ಸರಿಯಾಗ್ಬೋದು ಅನ್ಸುತ್ತೆ. ಮರಿಬೇಡಿ ವೈದ್ಯ, ನಾನು ಈ ಊರಿನ ತುಂಬಾನೇ ದೊಡ್ಡ ಜಮೀನ್ದಾರ ಠಾಕೂರ್. ಮತ್ತೆ ಠಾಕೂರ್ ಯಾವತ್ತೂ ಯಾರ ಎದುರುಗಡೆನೂ ತನ್ನ ತಲೆಯನ್ನ ಬಾಗ್ಸೋದಿಲ್ಲ. ಈ ಊರು, ಹೊಲ, ಗದ್ದೆ, ಬಾವಿ ಇದೆಲ್ಲ ನಂದೇ. ನಾನ್ ಹೋಗಿ ಅವ್ರ ಹತ್ರ ಕ್ಷಮೆ ಕೇಳ್ಬೇಕು ಅಂತ ಹೇಳ್ತೀಯ? ನಿನ್ನಲ್ಲಿ ಇನ್ನೂ ತುಂಬಾನೇ ಅಹಂಕಾರ ಇದೆ. ನೀನು ಹೀಗೆ ಇರದೆ ಒಳ್ಳೇದನ್ಸುತ್ತೆ. ಹೀಗೆ ತುಂಬಾ ದಿನ ಕಳೆದು ಹೋಗುತ್ತೆ. ಗೂನಾ ಜಮೀನ್ದಾರನ ಪರಿಸ್ಥಿತಿ ಸ್ವಲ್ಪನೂ ಸರಿಯಾಗೋದಿಲ್ಲ. ಬೇರೆ ದಾರಿ ಇಲ್ಲದೆ ಅವನು ಹೋಗಿ ಅದೇ ಆ ಮುದುಕಿಯ ಮನೆಯ ಹತ್ರ ಹೋಗ್ತಾನೆ ಹಾಗೂ ಹೇಳ್ತಾನೆ, ನಿನ್ನ ಶಾಪದಿಂದ ನಾನು ತುಂಬಾನೇ ಅನುಭವಿಸಿದ್ದೀನಿ. ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸು. ನಾನಿನ್ಮೇಲೆ ಯಾವುದೇ ಊರ್ನವರೇ ಆಗ್ಲಿ ಅಥವಾ ಯಾವುದೇ ವ್ಯಕ್ತಿಯ ಮೇಲಾಗ್ಲಿ ದೌರ್ಜನ್ಯನ್ನ ಮಾಡೋಲ್ಲ. ನೀನು ಊರ್ನವರಿಗೆ ತುಂಬಾ ತೊಂದರೆ ಮಾಡಿದ್ಯಾ, ಅವರ ಶಾಪವೇ ನಿನಗೆ ತಟ್ಟಿರೋದು. ನನ್ನನ್ನು ಕ್ಷಮಿಸ್ಬಿಡಿ, ಮತ್ತೆ ಇದಕ್ಕೆ ಯಾವ್ದಾದ್ರೂ ಪರಿಹಾರ ತಿಳಿಸಿ. ನಾನು ಎಲ್ಲರ ಜಮೀನನ್ನ ಎಲ್ಲರಿಗೂ ವಾಪಸ್ ಕೊಟ್ಬಿಡ್ತೀನಿ, ಅವರ ಹಣವನ್ನ ಕೂಡ. ಮತ್ತೆ ಎಲ್ಲಿವರೆಗೂ ನಿನ್ನ ತಾಯಿ ಇದಕ್ಕೆ ಪರಿಹಾರವನ್ನ ತಿಳಿಸೋದಿಲ್ವೋ ಅಲ್ಲಿವರೆಗೂ ನಾನಿಲ್ಲಿಂದ ಹೋಗೋದೇ ಇಲ್ಲ. ಆ ಗೂನ ಆ ವೃದ್ಧೆಯ ಮನೆಗೆ ಹೋಗಿ ಬೇಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಅವನು ಬೇಡ್ಕೊಳ್ಳೋದನ್ನ ನೋಡಿ ಆ ಮುದುಕಿ ಅವನಿಗೆ ಹೇಳ್ತಾಳೆ,
ನೀನ್ ಈ ಗೂನಿಂದ ಸರಿ ಹೋಗ್ಬೇಕು ಅಂತಂದ್ರೆ ಇಡೀ ಹಳ್ಳಿ ಜನಗಳನ್ನ ಖುಷಿ ಪಡಿಸ್ಬೇಕು. ಆಗ ನೀನು ಈ ಗೂನಿಂದ ಸರಿ ಹೋಗ್ತೀಯ.
ನೀವು ಹೇಳಿರೋದನ್ನೆಲ್ಲ ಮಾಡೋದಕ್ಕೆ ತಯಾರಾಗಿದ್ದೀನಿ. ನೀವು ಏನು ಹೇಳ್ತೀರೋ ನಾನು ಅದನ್ನೇ ಮಾಡ್ತೀನಿ. ಈ ಗೂನ ಆಗಿ ಇರೋದಕ್ಕಿಂತ ನಾನು ನನ್ನ ಪ್ರಾಣವನ್ನೇ ಬಿಡದೆ ಒಳ್ಳೆಯದು. ನನಗೆ ನಾನು ಮಾಡಿರೋ ಎಲ್ಲ ತಪ್ಪು ಅರಿವಾಗಿದೆ. ಆಗ ಆ ಮುದುಕಿ ತನ್ನ ಅಂಗಳದ ಒಂದು ಪುಟ್ಟ ದೇವಸ್ಥಾನದ ಹತ್ರ ಕರ್ಕೊಂಡೋಗ್ತಾಳೆ. ಆ ದೇವಸ್ಥಾನ ಭಗವತಿ ದೇವಿದಾಗಿತ್ತು. ಇದೇನು, ನೀವು ನನ್ನನ್ನ ಇಲ್ಲಿಗೆ ಯಾಕೆ ಕರ್ಕೊಂಡ್ಬಂದಿದ್ದೀರಾ?
ಇದು ಭಗವತಿ ತಾಯಿ ಮಂದಿರ. ಈ ತಾಯಿ ಪ್ರಸಾದನ ನೀನು ಇಡೀ ಹಳ್ಳಿ ಜನಕ್ಕೆ ಹಾಕಬೇಕು. ಮತ್ತೆ ಅವ್ರ ಹತ್ರ ತಗೊಂಡಿರೋಂಥ ಜಮೀನು ದುಡ್ಡು ನೀನ್ ಅವ್ರಿಗೆ ವಾಪಸ್ ಕೊಡ್ಬೇಕು. ಹಾಗೆ ಮಾಡೋದ್ರಿಂದ ನೀನು ಸರಿ ಹೋಗ್ತೀಯ.
ನಾನು ಹಾಗೆ ಮಾಡ್ತೀನಿ. ಅವ್ರು ಹೇಳ್ದಾಗೆ ಅವನು ಮಾಡ್ತಾನೆ. ಎಲ್ಲ ಊರ್ನವರ ಮನೆಗೆ ಆಮಂತ್ರಣವನ್ನ ಕೊಡಲು ಹೋಗ್ತಾನೆ. ನಾನು ಮಾಡಿರೋ ಎಲ್ಲ ತಪ್ಪಿಗೆ ಪಶ್ಚಾತ್ತಾಪ ಪಡ್ಕೊಳ್ಳೋದಕ್ಕೆ ಬಯಸ್ತೀನಿ. ಅದಕ್ಕೆ ನಾನು ನಿಮ್ಮ ಕಾಲಿಗೆ ಬೀಳೋದಕ್ಕೂ ರೆಡಿಯಾಗಿದ್ದೀನಿ. ಕಾಲಿಗೆ ಬಿದ್ರೆ ಎಲ್ಲ ಅಲ್ಲ, ಏನಾದ್ರೂ ಕೆಲಸ ಮಾಡಿದ್ರೆ ಒಪ್ತೀನಿ. ಗೂನ ತಮ್ಮ ಮನೆಯಲ್ಲಿ ಒಂದು ದೊಡ್ಡ ಔತಣಕೂಟವನ್ನ ಇಡ್ತಾನೆ. ಭಗವತಿ ಮಾತೆಯ ಚರಣಕ್ಕೆ ಪ್ರಸಾದವನ್ನ ಇಟ್ಟು ಅವನು ಜನರಿಗೆ ಊಟ ಬಡಿಸ್ತಾನೆ. ಊಟ ಅಂತೂ ತುಂಬಾ ಚೆನ್ನಾಗಿದೆ, ಏನು ಅದ್ಭುತ, ಒಳ್ಳೆ ನಿಯತ್ತಿನಿಂದ ತಿನ್ಸಿದ್ದಾನೆ ಅನ್ಸುತ್ತೆ. ಹೊಟ್ಟೆ ತುಂಬಾ ತಿನ್ನಿ. ಜಮೀನ್ದಾರನ ಔತಣಕೂಟದಿಂದ ಊರಿನವರಿಗೆಲ್ಲ ತುಂಬಾ ಖುಷಿಯಾಗುತ್ತೆ.
ನಾನ್ ನಿನ್ನನ್ನ ಕ್ಷಮಿಸಿದೀನಿ. ಈಗ ನೀನು ಮುಂಚಿನ ರೂಪಕ್ಕೆ ಬಂದು ಬಿಡ್ತೀಯ.
ಅದಾದ ಕೆಲವೇ ಸಮಯದಲ್ಲಿ ಆ ಗೂನ ಜಮೀನ್ದಾರನ ಹತ್ರ ಒಂದು ದೊಡ್ಡ ಬೆಳಕು ಬರುತ್ತೆ ಹಾಗೂ ಅವನು ತನ್ನ ಅಸಲಿ ರೂಪಕ್ಕೆ ಬಂದ್ಬಿಡ್ತಾನೆ. ಇದೇನು, ನಾನು ನನ್ನ ಅಸಲಿ ರೂಪಕ್ಕೆ ಬಂದ್ಬಿಟ್ಟೆ. ಜೈ ಭಗವತಿ ಮಾತೆ, ಜೈ ಭಗವತಿ ಮಾತೆ. ಜಮೀನ್ದಾರನ ಸಂತೋಷವನ್ನ ಮುಟ್ಟೋದಕ್ಕಾಗ್ತಿರ್ಲಿಲ್ಲ. ಅವನು ತನ್ನ ಅಸಲಿ ರೂಪದಲ್ಲಿ ಬಂದಿದ್ದಕ್ಕೆ ಎಲ್ಲ ಊರಿನವರಿಗೆ ಒಂದು ತಿಂಗಳವರೆಗೂ ಔತಣಕೂಟವನ್ನ ಏರ್ಪಾಟ್ ಮಾಡ್ತಾನೆ ಹಾಗೂ ಎಲ್ಲರ ಹಣವನ್ನ ಅವನು ವಾಪಸ್ ಮಾಡ್ತಾನೆ. ನಂತರ ಖುಷಿಯಾಗಿ ಅವರ ಜೊತೆಗೆ ಇರ್ತಾನೆ.
ಶಿಮ್ಲಾ ಅಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಹುಡುಗ ಇದ್ದ, ಸೂರಿ. ಸೂರಿ ಅವರ ತಂದೆದು ಟೀ ಅಂಗಡಿ ಇತ್ತು. ಅವನು ಬೆಳಗ್ಗೆ ಅವ್ರಿಗೆ ಸಹಾಯ ಮಾಡ್ತಿದ್ದ ಮತ್ತೆ ಸ್ಕೂಲ್ಗೆ ಹೋಗ್ತಿದ್ದ. ಸ್ಕೂಲಲ್ಲಿ ಸೂರಿ ಹತ್ರ ಯಾರೂ ಸರಿಯಾಗಿ ಮಾತಾಡೋದಿಲ್ಲ. ಯಾಕೆ ಅಂದ್ರೆ ಅವನು ಟೀ ಮಾರೋನ ಮಗ. ಅವನು ಎಲ್ರತ್ರ ಮಾತಾಡಕ್ಕೆ ಪ್ರಯತ್ನಿಸ್ತಾನೆ, ಸ್ನೇಹಿತರ ಜೊತೆ ಸೇರಕ್ಕೆ ಪ್ರಯತ್ನಿಸ್ತಾನೆ. ಆದ್ರೆ ಯಾರೂ ಅವನ ಜೊತೆ ಸೇರಲ್ಲ. ಅವನೇನಾದ್ರೂ ಮಾತಾಡ್ಸಕ್ಕೆ ಪ್ರಯತ್ನ ಪಟ್ರೆ ಎಲ್ರೂ ಅವನ್ನ ಹೀಯಾಳಿಸ್ತಾ ಇದ್ರು.
ಯಾರಾದರೂ ನನ್ನ ಜೊತೆ ವಿಡಿಯೋ ಗೇಮ್ ಆಟಾಡೋದಕ್ಕೆ ಬರ್ತೀರಾ?
ಹಾ, ನಾನು ಆಡ್ತೀನಿ.
ಅರೆ, ಟೀ ಮಾಡೋಕೆ ನಾನು ಕರ್ದಿಲ್ಲ, ಗೇಮ್ ಆಟಾಡೋಕ್ಕೆ ನಾನು ಕರೆದಿದ್ದು. ನೀನು ಸುಮ್ಮನಿರು.
ಸೂರಿಗೆ ಬಹಳ ಬೇಜಾರಾಗತ್ತೆ. ಅವನು ಮನೆಗೋಗಿ ಮುಖ ಊದಿಸ್ಕೊಂಡ್ ಕೂತಿರ್ತಾನೆ. ಸೂರಿ ಅವರ ತಂದೆ ಇದನ್ನ ನೋಡ್ತಾರೆ ಮತ್ತೆ ಅವನ್ಗೋಸ್ಕರ ಊಟ ತಗೊಂಡ್ ಬರ್ತಾರೆ.
ಅರೆ, ಏನಾಯ್ತು ಸೂರಿ? ಏನಕ್ಕೆ ತುಂಬ ಬೇಜಾರಲ್ಲಿದ್ದೀಯಾ? ತಗೋ, ತಿನ್ನು, ಊಟ ತುಂಬ ರುಚಿಯಾಗಿದೆ.
ಅಪ್ಪ, ನೀವು ಬೇರೆ ಯಾವ್ದಾದ್ರೂ ಕೆಲ್ಸ ಯಾಕೆ ಮಾಡೋದಿಲ್ಲ? ಎಲ್ಲ ಕೆಲ್ಸದಲ್ಲಿ ನಿಮ್ಗಿದೇನಾ ಸಿಕ್ಕಿದ್ದು?
ಟಿವಿ ವ್ಯಾಪಾರ ಮಾಡಿದ್ರೆ ಅದರಲ್ಲೇನಿದೆ? ಡೈಲಿ ಎಲ್ಲರೂ ಕೂಡ ಇದನ್ನ ಜಾಸ್ತಿ ಕೇಳ್ತಾ ಇರ್ತಾರೆ.
ಇಲ್ಲ, ನನ್ನ ಸ್ನೇಹಿತರು ತಮಾಷೆ ಮಾಡ್ತಾರೆ. ನನ್ನನ್ನು ಅವ್ರ ಜೊತೆ ಆಡೋಕ್ಕೂ ಕರ್ಕೊಳ್ಳಲ್ಲ ಗೊತ್ತಾ?
ಯಾವ ಆಟ ಆಡಬೇಕು? ಈಗಲೇ ಆಟ ಆಡೋಣ ಬಾ.
ನಿಮ್ ಜೊತೆ ಅಲ್ಲ, ಅವ್ರ ಜೊತೆ ಆಡ್ಬೇಕು. ಇಷ್ಟನ್ನ ಹೇಳಿ ಅವನು ಅಲ್ಲಿಂದ ಹೊರಟ್ಬಿಡ್ತಾನೆ, ಊಟ ಮಾಡ್ದೇನೆ. ಸೂರ್ಯ ಅವರ ತಂದೆಗೆ ಇದನ್ನ ನೋಡಿ ಬಹಳ ಬೇಜಾರಾಗತ್ತೆ, ಅವರಿಂದ ಅವನ ಸ್ನೇಹಿತರು ಅವನಿಂದ ದೂರ ಹೋಗ್ತಿದ್ದಾರೆ ಅಂತ. ಮಾರನೇ ದಿನದಿಂದ ಅವರ ತಂದೆ ಟೀ ಮಾಡೋದ್ರ ಜೊತೆ ಬೇರೆ ಕೆಲಸ ಕೂಡ ಹುಡುಕೊಳ್ತಾರೆ. ಹಾಗೆ ಸೂರ್ಯ ಅವ್ರ ಸ್ಕೂಲಲ್ಲಿ ಮಕ್ಕಳನ್ನ ಹೊರಗಡೆ ಟ್ರಿಪ್ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತಾರೆ.
ಸ್ವಲ್ಪ ದಿನ ಆದಮೇಲೆ ಎಲ್ಲರನ್ನ ಒಂದು ಕಾಡಿಗೆ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಏನೆಲ್ಲ ಬೇಕೋ ಎಲ್ಲವನ್ನ ತಗೊಳ್ಳಿ, ಸರಿನಾ?
ಎಲ್ಲ ಮಕ್ಕಳು ಖುಷಿ ಪಡ್ತಾರೆ. ಸೂರಿ ಮನೆಗೆ ಬಂದು ಅವ್ರ ತಂದೆಗೆ ಈ ವಿಷಯನ ಹೇಳ್ತಾನೆ. ಅಪ್ಪ, ನನ್ನ ಸ್ಕೂಲಿಂದ ಜಂಗಲ್ ಟ್ರಿಪ್ ಕರ್ಕೊಂಡು ಹೋಗ್ತಿದ್ದಾರೆ. ನನಗೆ ಎಲ್ಲ ಸಾಮಾನನ್ನ ಪ್ಯಾಕ್ ಮಾಡಿ ಕೊಟ್ಬಿಡಿ.
ವಾವ್, ಇದು ಸಂತೋಷದ ವಿಷಯ. ಹೋಗ್ಬೇಕಾದ್ರೆ ಒಂದು ಪಾತ್ರೆನ ನೀನು ತಗೊಂಡು ಹೋಗು. ಅಲ್ಲಿ ಹೋಗಿ ಏನಾದರೂ ಅಡುಗೆ ಮಾಡಿ ತಿನ್ನಬಹುದು, ಸರಿನಾ?
ಸರಿ ಅಪ್ಪ, ಖಂಡಿತ.
ಮತ್ತೆ ನಿನ್ನ ಹತ್ರ ಇನ್ನೊಂದು ವಿಷಯವನ್ನ ಹೇಳಬೇಕು. ನಾನು ಹೊಸ ಕೆಲಸವನ್ನ ಹುಡುಕ್ತಾ ಇದ್ದೀನಿ. ಇನ್ನು ಮುಂದೆ ನಿನ್ನ ಫ್ರೆಂಡ್ಸ್ ಹತ್ರ ನೀನು ಅವಮಾನ ಪಡಬೇಕಾದ ಅವಶ್ಯಕತೆ ಇಲ್ಲ. ಅವರು ನಿನ್ನ ಹತ್ರ ಚೆನ್ನಾಗಿ ಮಾತಾಡ್ತಾರೆ.
ನಿಜನಪ್ಪ?
ಹೌದು.
ಸೂರಿ ಖುಷಿಯಾಗಿ ಅವನ್ ತಂದೆನ ತಬ್ಕೊಳ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ಅವನು ಜಂಗಲ್ ಟ್ರಿಪ್ಗೆ ಹೋಗುವಂತ ದಿನ ಬರುತ್ತೆ. ಎಲ್ರೂ ಆ ಕಾಡನ್ನ ತಲುಪದ್ಮೇಲೆ ಟ್ರೆಕ್ಕಿಂಗ್ ಶುರು ಮಾಡ್ತಾರೆ.
ನಾನು ಎಲ್ಲರನ್ನ 4 ಗ್ರೂಪ್ ಮಾಡ್ತೇನೆ. ಒಂದೊಂದು ಗ್ರೂಪಿಗೆ ಒಬ್ಬ ಲೀಡರ್ ಕೂಡ ಇರ್ತಾನೆ. ಅವರೆಲ್ಲರೂ ಒಟ್ಟಿಗೆ ಇದ್ದು ಎಲ್ಲ ಕೆಲಸವನ್ನ ಮಾಡಬೇಕು. ಎಲ್ಲರೂ ಲೀಡರ್ ಮಾತನ್ನ ಕೇಳಬೇಕು, ಸರಿನಾ?
ಎಲ್ರೂ ಅವರ ಬ್ಯಾಗನ್ನ ತಗೊಂಡು ಟ್ರೆಕ್ಕಿಂಗ್ ಶುರು ಮಾಡ್ತಾರೆ.
ಅರೆ, ಯಾರನ್ನ ಲೀಡರ್ ಮಾಡಿಟ್ಯಾರೆ? ಇವನಿಗೆ ಟೀ ಬಿಟ್ರೆ ಮತ್ತೇನೂ ಬರಲ್ಲ.
ಎಲ್ರೂ ನಗಕ್ ಶುರು ಮಾಡ್ತಾರೆ. ಸೂರಿಗೆ ಬಹಳ ಬೇಜಾರಾಗುತ್ತೆ. ಸ್ವಲ್ಪ ದೂರ ನಡೆದಿದ್ದಾದ್ಮೇಲೆ ಅಯನ್ ಸುಸ್ತಾಗ್ಬಿಡ್ತಾನೆ.
ಸರಿ, ಇಲ್ಲಿ ಸ್ವಲ್ಪ ಹೊತ್ತು ನಿಲ್ಲಣ, ಏನಾದರೂ ತಿನ್ನಣ.
ಎಲ್ರೂ ಒಪ್ಕೊಂಡ್ಬಿಡ್ತಾರೆ ಮತ್ತೆ ಅಲ್ಲೇ ಇರ್ತಾರೆ. ಇಲ್ಲ, ನಾವಿಲ್ಲಿರಕ್ಕಾಗಲ್ಲ. ನಾವಿಲ್ ವೇಟ್ ಮಾಡಿದ್ರೆ ನಮ್ಗೆ ಲೇಟ್ ಆಗತ್ತೆ. ಸ್ವಲ್ಪ ಹೊತ್ತಲ್ಲೇ ಕತ್ಲಾಗೋದ್ರಲ್ಲಿದೆ.
ಏನು ಲೀಡರ್ ಮಾಡಿಬಿಟ್ರು ಅಂತ ನಮಗೆ ಆರ್ಡರ್ ಹಾಕ್ತಾ ಇದೀಯಾ? ಹಾಂ, ಇಲ್ಲ, ನಾವು ಬರೋದೇ ಇಲ್ಲ. ನೀನು ಹೋಗ್ಬೇಕಂದ್ರೆ ಹೋಗು, ನಾವು ಸ್ವಲ್ಪ ತಿಂದು ಆಮೇಲೆ ಬರ್ತೀವಿ. ಹೋಗು ಹೋಗು.
ಸೂರಿ ಎಷ್ಟೇ ಬೇಡ ಅಂದ್ರೂ ಅವರೆಲ್ಲರೂ ಅಲ್ಲೇ ಇರ್ತಾರೆ.
ಲೀಡರ್ ಆಗಿರೋದ್ರಿಂದ ಸೂರಿ ಅವ್ರನ್ನ ಬಿಡೋದೇ ಇಲ್ಲ. ಅಲ್ಲೇ ನಿಂತು ಬಿಡ್ತಾನೆ ಅವ್ರ ಜೊತೆ. ಸ್ವಲ್ಪ ಹೊತ್ತಲ್ಲೇ ಟೀಚರ್ ಬೇರೆ ಮಕ್ಕಳ ಜೊತೆ ಇನ್ನು ಮುಂದೆ ಹೊರಟೋಗ್ತಾರೆ. ಆದ್ರೆ ಅವರೆಲ್ಲ ಅಲ್ಲೇ ಇದ್ದು ಹೋಗ್ತಾರೆ. ಸ್ವಲ್ಪ ಸಮಯ ರೆಸ್ಟ್ ತಗೊಂಡು ತಿಂಡಿ ತಿಂದು ಅವರು ಮತ್ತೆ ಟ್ರೆಕ್ಕಿಂಗ್ ಶುರು ಮಾಡ್ತಾರೆ. ಆದ್ರೆ ಸೂರ್ಯ ಬೇಗನೆ ಮುಳುಗ್ಬಿಡ್ತಾನೆ ಮತ್ತೆ ಬಹಳ ಕತ್ತಲಾಗ್ಬಿಡತ್ತೆ.
ಅಯ್ಯಯ್ಯೋ, ನೈಟ್ ಆಗ್ಬಿಡ್ತಲ್ಲ, ಇವಾಗ ನಂಗೇನೋ ಕಾಣ್ತಾ ಇಲ್ವಲ್ಲ.
ಬೇರೆ ಮಕ್ಕಳು ಕೂಡ ಭಯ ಪಡ್ತಾ ಇರ್ತಾರೆ. ಸ್ವಲ್ಪ ದೂರ ಹೋದ್ಮೇಲೆ ಅವ್ರಿಗೆ ಒಂದು ಮೂಲೆ ಕಾಣುತ್ತೆ. ಅಲ್ಲಿಂದ ಅವ್ರಿಗೆ ಮುಂದೆ ರಸ್ತೆ ಕಾಣೋದೇ ಇಲ್ಲ. ಮತ್ತೆ ಅವರು ಅಲ್ಲೇ ಇರ್ಬೇಕಾಗತ್ತೆ. ಈಗ ನನ್ಗೂ ರಸ್ತೆ ಗೊತ್ತಾಗ್ತಿಲ್ಲ, ನನ್ಗನ್ಸತ್ತೆ ನಾವು ಜೋರಕ್ ಹೋಗ್ಬೇಕು ಅಂತ. ಆಗ ಅವರೆಲ್ಲರೂ ಅವರ 4 ಜನ ಟೀಚರ್ಸ್ ಮತ್ತೆ ವಿದ್ಯಾರ್ಥಿಗಳಿಗೆ ಕೂಗ್ತಾರೆ. ಆದ್ರೆ ಯಾರು ಕೇಳಿಸ್ಕೊಳ್ಳೋದೇ ಇಲ್ಲ.
ಟೀಚರ್, ಟೀಚರ್, ನಾನು ಕೂಗೋದು ಅವ್ರಿಗೆ ಕೇಳಿಸ್ತಾ ಇದೆಯಾ? ನಾವು ಸಿಕ್ಕಾಕೊಂಡ್ಬಿಟ್ವಿ, ಯಾರಾದರೂ ಇದ್ದೀರಾ?
ಎಲ್ರೂ ಕೂಗ್ತಾರೆ, ಆದ್ರೆ ಯಾವುದೇ ಉತ್ತರ ಬರೋದಿಲ್ಲ. ನಾವು ಬಹಳನೇ ಹಿಂದೆ ಇದೀವಿ ಅನ್ಸುತ್ತೆ, ನಂಗೆ ಮುಂದಿನ ರಸ್ತೆ ಗೊತ್ತಿಲ್ಲ, ಏನ್ ಮಾಡೋದು? ನಾವಿಲ್ಲೇ ಇದ್ಬಿಡ್ಬೇಕನ್ಸುತ್ತೆ. ನಾವು ಮುಂದೆ ಹೋದ್ರೆ ನಾವು ಸಿಕ್ಕಾಕೊಳ್ಳೋ ಚಾನ್ಸ್ ಇದೆ.
ಇಲ್ಲ, ನಾವು ಟ್ರೈ ಮಾಡಬೇಕು, ಸರಿಯಾದ ಜಾಗಕ್ಕೆ ನಾವು ಹೋಗಬಹುದು.
ಬಹಳ ಕತ್ಲಾಗಿದೆ, ಪ್ರಾಣಿಗಳ ಭಯ ಕೂಡ ಇದೆ. ಟೀಚರ್ ಸ್ವಲ್ಪ ಹೊತ್ತಲ್ಲಿ ನಮ್ಮನ್ನು ಹುಡ್ಕೊಂಡ್ ಬರ್ತಾರೆ. ನಾವಿಲ್ಲೇ ಇರ್ಬೇಕು ಅನ್ಸುತ್ತೆ. ಎಲ್ರಿಗೂ ಅದೇ ಸರಿ ಅನ್ಸುತ್ತೆ ಮತ್ತವರು ಅಲ್ಲೇ ಇದ್ದು ಹೋಗ್ತಾರೆ. ಆದ್ರೆ ಸ್ವಲ್ಪ ಸಮಯದಲ್ಲೇ ರಾತ್ರಿ ಆಗ್ಬಿಡತ್ತೆ. ಆಗ ತಣ್ಣಗೆ ಗಾಳಿ ಬೀಸುತ್ತೆ ಮತ್ತೆ ಅವ್ರ ಹತ್ರ ಉಳಿದಿರೋ ಅಂತ ಆಹಾರ ಕೂಡ ತಣ್ಣಗಾಗ್ಬಿಡತ್ತೆ.
ಅರೆ, ಊಟ ಎಲ್ಲ ಖಾಲಿಯಾಗ್ಬಿಡ್ತು. ಸ್ವಲ್ಪ ಸಮಯದಲ್ಲಿ ನೀರು ಕೂಡ ಖಾಲಿಯಾಗ್ಬಿಡ್ತಲ್ಲ. ಅಯ್ಯಯ್ಯೋ, ಇವಾಗ ನಾನು ತಿಂತೀನಿ, ನಾವು ಹೋಗಲೇಬೇಕು. ಆದರೆ ಎಲ್ಲಿ ಹೋಗೋದು? ರೋಡ್ ಎಲ್ಲಿದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ನಂಗೆ ಇಲ್ಲೇ ತುಂಬ ಭಯ ಆಗ್ತಿದೆ. ಯಾವುದಾದ್ರೂ ಕಾಡು ಪ್ರಾಣಿ ಬಂದರೆ ಏನು ಮಾಡೋದು? ಅಯ್ಯೋ, ನನಗೆ ತುಂಬ ತುಂಬ ಚಳಿ ಆಗ್ತಾ ಇದೆ.
ಹೌದು, ನಂಗೂ ಕೂಡ. ನಾನು ಬೆಂಕಿ ಹಾಕ್ತೀನಿ. ಅಲ್ಲಿ ಎಲ್ರೂ ಸೇರ್ಕೊಂಡು ಬೆಂಕಿ ಹಚ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಬೆಂಕಿ ಸ್ವಲ್ಪ ಆರಿ ಹೋಗುತ್ತೆ.
ಈಗ ಏನು ಮಾಡೋದು? ಬೆಂಕಿ ಕೂಡ ಆರೋಗ್ತಾ ಇದೆಯಲ್ವಾ? ಕಾಡು ಪ್ರಾಣಿ ಬಂದು ನನ್ನ ಕೊಂದು ತಿನ್ನೋಕೆ ಮುಂಚೆ ನಾನು ಈ ಚಳಿಯಲ್ಲೇ ಸತ್ತೋಗ್ತೀನಿ ಅನಿಸುತ್ತೆ.
ಸೂರಿ ಏನೋ ಯೋಚಿಸ್ತಾನೆ ಮತ್ತೆ ಹೇಳ್ತಾನೆ, ನನ್ಗೆ ಒಂದು ಉಪಾಯ ಬಂದಿದೆ. ನನ್ನ ಹತ್ರ ಪಾತ್ರೆ ಮತ್ತೆ ಟೀ ಪುಡಿ ಇದೆ ಬ್ಯಾಗಲ್ಲಿ. ಅದು ಬೆಂಕಿ ಆರೋವರೆಗೂ ಬಿಸಿ ಇರುತ್ತೆ, ನಮ್ಮನ್ನು ಅದು ಬಿಸಿಯಾಗಿಡುತ್ತೆ. ಸೂರಿ ಅವನ ಪಾತ್ರೆನ ಹೊರಗೆ ತೆಗಿತಾನೆ ಮತ್ತೆ ಎಲ್ರೂ ಅವರ ನೀರನ್ನ ಅವನಿಗೆ ಕೊಡ್ತಾರೆ. ಆದ್ರೂ ಅವ್ರಿಗೆ ನೀರು ಕಡಿಮೆ ಬೀಳುತ್ತೆ. ಅಲ್ಲೇ ಸ್ವಲ್ಪ ದೂರದಲ್ಲಿ ಸ್ವಲ್ಪ ಐಸ್ ಬಿದ್ದಿರತ್ತೆ. ಅವರು ಅದನ್ನ ತಗೊಳ್ತಾರೆ. ಬ್ಲ್ಯಾಕ್ ಟೀ ಮಾಡಿದ ಕೂಡ್ಲೆ ಬೆಂಕಿ ಆರ್ ಹೋಗ್ಬಿಡತ್ತೆ. ಎಲ್ರಿಗೂ ಬಹಳ ಇಷ್ಟ ಆಗುತ್ತೆ. ಅದನ್ನ ಕುಡಿದ್ಮೇಲೆ ಎಲ್ರೂ ಅದನ್ನ ಹೊಗಳ್ತಾರೆ. ಆದ್ರೆ ಅಯನ್ ಸುಮ್ನೆ ಏನು ಮಾತಾಡದೆ ಟೀ ಕುಡಿತಾನೆ. ಸ್ವಲ್ಪ ಹೊತ್ತಲ್ಲಿ ಅವ್ರಿಗೆ ಗುಡುಗಿನ ಶಬ್ದ ಕೇಳುತ್ತೆ. ಎಲ್ರೂ ಬಹಳ ಭಯ ಪಟ್ಕೊಳ್ತಾರೆ. ಅವರು ಮರದ ಹತ್ರ ನೋಡ್ತಾರೆ, ಅಲ್ಲಿ ಅವರ ಟೀಚರ್ ಬರ್ತಾ ಇರ್ತಾರೆ. ಎಲ್ರೂ ನಿಟ್ಟುಸಿರು ಬಿಡ್ತಾರೆ.
ಕ್ಯಾಂಪ್ಗೆ ಹೋದ್ಮೇಲೆ ಅವರ ಟೀಚರ್ ಅವರನ್ನ ಹೊಗ್ಲಕ್ ಶುರು ಮಾಡಿದಾಗ ಅಯನ್ ಹೇಳ್ತಾನೆ, ನಾವು ಸುರಕ್ಷಿತವಾಗಿರೋದು ನಮ್ಮ ಲೀಡರ್ ಸೂರಿಯಿಂದ. ಅಯನ್ ಈ ರೀತಿ ಹೇಳೋದಕ್ಕೆ ಸೂರಿ ಬಹಳ ಖುಷಿ ಪಡ್ತಾನೆ. ಸೂರಿ ಬುದ್ಧಿವಂತಿಕೆಯಿಂದ ನಡ್ಕೊಂಡಿದ್ದನ್ನ ಕೇಳಿ ಎಲ್ಲ ಮಕ್ಕಳು ಸೂರಿ ಹತ್ರ ಬರ್ತಾರೆ. ಇವತ್ತು ಸೂರಿಗೆ ಟೀ ಮಾಡಕ್ಕೆ ಗೊತ್ತಿರ್ಲಿಲ್ಲ ಅಂದಿದ್ರೆ ಯಾರು ಅವನ ಗೆಳೆಯರಾಗ್ತಿದ್ರೋ ಇಲ್ವೋ. ಇವತ್ತು ಮೊದಲನೇ ದಿನ ಅವನು ಟೀ ಅಂಗಡಿಯವನಾಗಿರೋದಕ್ಕೆ ಖುಷಿ ಇತ್ತು. ಮಾರನೇ ದಿನ ಅವನು ಖುಷಿ ಖುಷಿಯಾಗಿ ಅವರ ತಂದೆ ಹತ್ರ ಹೋಗ್ತಾನೆ ಮತ್ತೆ ಅವ್ರಿಗೆ ಎಲ್ಲ ವಿಷಯ ಹೇಳ್ತಾನೆ.
ಅರೆ, ತುಂಬಾ ಒಳ್ಳೇದಾಯ್ತು. ನಿಂಗೆ ಒಳ್ಳೆ ಸುದ್ದಿ. ನಾನು ಇನ್ನೊಂದು ಕೆಲಸವನ್ನ ಹುಡುಕ್ಬಿಟ್ಟೆ.
ಸೂರಿ ಇದನ್ನ ಕೇಳಿ ಶಾಕ್ ಆಗಿ ಸಪ್ಪಗಾಗ್ಬಿಡ್ತಾನೆ. ಇಲ್ಲ ಅಪ್ಪಾಜಿ, ನೀವು ಕೆಲ್ಸ ಬದಲಾಯಿಸ್ಬೇಡಿ ಆಯ್ತಾ? ನೀವೇನೇ ಕೆಲ್ಸ ಮಾಡಿದ್ರೂ ಅದು ಒಳ್ಳೇದೇ ಆಗತ್ತೆ. ಮತ್ತೆ ಯಾವ ಕೆಲ್ಸನೂ ಚಿಕ್ಕದು ಅಥವಾ ದೊಡ್ಡದು ಇರೋದಿಲ್ಲ. ನನ್ಗೀಗ ಅರ್ಥ ಆಯ್ತು. ಸೂರಿ ಅವರ ತಂದೆ ಇದನ್ನ ಕೇಳಿ ಬಹಳ ಸಂತೋಷ ಪಡ್ತಾರೆ. ಮತ್ತೆ ಮಾರನೇ ದಿನದಿಂದ ಅವನು ಖುಷಿ ಖುಷಿಯಾಗಿ ಅವರ ತಂದೆಗೆ ಅಂಗಡಿಯಲ್ಲಿ ಸಹಾಯ ಮಾಡ್ತಾನೆ. ಅವನು ಶಾಲೆ ತಲುಪಿದ ಕೂಡ್ಲೆ ಎಲ್ರೂ ಬಂದು ಅವನತ್ರ ಚೆನ್ನಾಗಿ ಮಾತಾಡ್ತಾರೆ ಮತ್ತೆ ಅವನ ಜೊತೆ ಆಟ ಕೂಡ ಆಡ್ತಾರೆ.
Koo Koo TV.